Chirantan ಮತ್ತೆ ಚಿರಾಯು ನಿಮ್ಮ ಅವಳಿ ಮಕ್ಕಳ ಜೊತೆಗೆ ಫೋಟೋಗಳನ್ನ, ರಾಮಕೃಷ್ಣ ಹೆಗಡೆ ಅವರ ಜೊತೆಗೆ ಕೆಲವೊಂದಿಷ್ಟು ಫೋಟೋಗಳನ್ನ ನೀವು ಶೇರ್ ಮಾಡ್ಕೊಳ್ತಾ ಇರ್ತೀರಿ. ಸೊ ಅವರ ಜೊತೆಗೆ ಒಡನಾಟ ಹೇಗಿರ್ತಾ ಇತ್ತು, ಯಾವ ತರ ಟೈಮನ್ನ ಸ್ಪೆಂಡ್ ಮಾಡ್ತಾ ಇದ್ರು, ಅವ್ರಿಗೆ ಏನೆಲ್ಲ ಒಂದು ಮಾತುಗಳನ್ನ ಅವ್ರು ಹೇಳ್ತಾ ಇದ್ರು ಆ ಟೈಮಲ್ಲಿ ಅಂತ?
ಸೊ ಚಿರಂತನ್ ಚಿರಾಯು ಕಂಡ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಪ್ರೀತಿ. I mean, he was very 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 attached to Chirantan and Chirayu.
hmm.
ನಾನು ಟ್ರಾವೆಲ್ ಮಾಡ್ತಾ ಇದ್ದೆ ಅಲ್ಲ, ನಾನು three months into the birth of Chirantan and Chirayu I started performing again.
hmm hmm hmm.
So I used to start going out. ನಾನು ಯಾವಾಗ ಟ್ರಾವೆಲ್ ಮಾಡೋಕ್ಕೆ ಹೋದರೆ ಆ ಮಕ್ಕಳನ್ನ ಬಿಟ್ಬಿಟ್ಟು ಅವ್ರಿಗೆ ತುಂಬ ಅಸಮಾಧಾನ.
ಓಕೆ.
ಏನೋ ಏನು ಇಷ್ಟು ಮುದ್ದಾದ ಮಕ್ಕಳು, ಅವ್ರನ್ನ ಬಿಟ್ಬಿಟ್ಟು ನೀನು ಪರ್ಫಾರ್ಮೆನ್ಸ್ ಮಾಡಕ್ಕೆ ಹೋಗ್ತಾ ಇದೆಯಲ್ಲ ಅಂತ. ಆಗ ನನ್ನ you know that's my profession, it's my commitment, I have to go.
hmm.
If I, I can't give up my, you know, my life, my, my performance ಅಂತ. But my children, so he would come to Delhi to be with them whenever I traveled, especially when I traveled abroad.
okay. ಹಾ ಹಾ ಹಾ.
ನಾನೇನೋ ಓವರ್ಸೀಸ್ ಹೋಗಬೇಕು, ಒಂದು ಟೂ ವೀಕ್ಸ್ ಹೋಗಬೇಕು ಅಂದರೆ ಆ ಟೂ ವೀಕ್ಸ್ ಅವರು ಅವ್ರ ಪ್ರೋಗ್ರಾಮ್ ಎಲ್ಲ ಡೆಲ್ಲಿ, ಅರೌಂಡ್ ಡೆಲ್ಲಿ ಮಾಡಿಕೊಂಡು ಡೆಲ್ಲಿಲೇ ಇರ್ತಾ ಇರ್ತಾ ಇದ್ರು. So he would be there, you know, to look after them.
hmm hmm hmm.
ಅವ್ರಿಗೆ ಸ್ನಾನ ಮಾಡಿಸೋದು, ಅವ್ರಿಗೆ ಊಟ ಮಾಡಿಸೋದು, ಅವ್ರಿಗೆ ಬಟ್ಟೆ ಚೇಂಜ್ ಮಾಡೋದು. So lot of times he would make fun of me and say that ನನ್ನ ಮಕ್ಕಳಿಗೆ ನಾನು ಇವೆಲ್ಲ ಮಾಡಿಲ್ಲ, ನನಗೆ ಇವೆಲ್ಲ ಅಭ್ಯಾಸನೇ ಇಲ್ಲ, ಬಟ್ ಇವರಿಬ್ಬರಿಗೆ ಯುನೋ ಯುನೋ ಇವೆಲ್ಲ ಮಾಡ್ತೀನಿ ಅಂತ.
ಮಾಡ್ತಾರೆ.
So it's really, I mean, there's some funny episodes also. So he would he would like laugh about it and say, ನನ್ನ ಜೊತೆ ಯಾರೂ ಹಿಂಗೆ ಮಾತಾಡಿಲ್ಲ ಅಂತ. ಅವರು ಯುನೋ ಅವ್ರ ಮನೆಗೆ ಒಂದ್ಸತಿ he had a Janata party, Janata Dal party ಇದು ಕನ್ ಲೋಧಿ ಎಸ್ಟೇಟ್ನಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇವರೆಲ್ಲ ಬಂದಿದ್ರು, ಕರ್ನಾಟಕದಿಂದ ಎಲ್ಲರೂ ಬಂದಿದ್ರು. ಅಲ್ಲಿ ಅವರು ಕೂಡ ಊಟ ಮಾಡ್ತಾರಲ್ಲ, they threw everything on the garden, in the garden, plates ಗೀಟ್ಸು ಎಲ್ಲ.
hmm hmm hmm. okay. ಹಾ.
ಡಸ್ಟ್ಬಿನ್ ಇತ್ತು, ಬಟ್ ಇವ್ರು ಗಾರ್ಡನಲ್ಲಿ. ಸೊ ನಾನು ಊರ್ಲಿರ್ಲಿಲ್ವಂತೆ, ಚಿರಂತನ್ ಚಿರಾಯು ಏನೋ ಎಲ್ಲೋ ಹೋಗಿದ್ರಂತೆ. I mean, he had sent them in the car, you know, to go somewhere, to the park somewhere.
hmm hmm.
ಅವ್ರ ಸ್ಕೂಲ್ ಆದಮೇಲೆ ಏನೋ ಪಾರ್ಕಿಗೆ ಹೋಗ್ಬಿಟ್ಟು ಸಾಯಂಕಾಲ ಬಂದ್ರಂತೆ ಇಬ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಂದು ಚಿರಂತನು ಇವ್ರನ್ನ ನೋಡಿದ ತಕ್ಷಣ, ಅಣ್ಣ, who are all these ganda people, you know, they are throwing everything on over here ಅಂತ.
ಅಯ್ಯೋ! ಹಾ.
ಸೊ ಹೆಗ್ಡೆ ನನಗೆ ಹೇಳಕ್ಕೆ ಗೊತ್ತಾಗ್ಲಿಲ್ಲ, ಇವನ್ ಸ್ಟ್ರೇಟ್ ಆಗಿ, and he was only about three years old something, ಅಣ್ಣ, you know, who are all these ganda people? <laughs> Ganda ganda people ಅಂದ್ರೆ M P Prakash, Jayesh Patel, they have made everything so dirty, everything they have, you know, the whole lawn is dirty ಅಂತ.
ಹಾ.
ಸೊ I believe ಪಾಪ ಪ್ರಕಾಶ್ನವರು, ಸರ್ ಹೌದು ಸರ್, ನಾವು ಮಾಡಿದ ತಪ್ಪು ಅಂದ್ಬಿಟ್ಟು ಎಲ್ಲ ಅದನ್ನು ಕರ್ಬಿಟ್ಟು, ನೋಡಪ್ಪ ಎಲ್ಲ ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಡಸ್ಟ್ಬಿನ್ ಎಲ್ಲ ಹಾಕ್ಬಿಡಿ, ಆ ಚಿಕ್ಕ ಮಗು ಏನೋ ಹೇಳ್ತಾ ಇದೆ, ಯಾಕೆ ನಾನು ಲಾನ್ನ ಇಷ್ಟು ಗಂಧ ಮಾಡ್ಬಿಟ್ರಿ ಎಲ್ಲರೂ ಅಂತ ಅಂತ.
ಹಾ.
So things like that. He was very he was very proud of it. He would he himself told me ಹಿಂಗಾಯ್ತು ಅಂತ, and he was would say lot of pride.
Because ಆ ಮಗುಗೆ ಯಾರು ಯಾರು ಅಂತ ಗೊತ್ತಿಲ್ವ, ಗೊತ್ತೂ ಇಲ್ಲ.
ಗೊತ್ತಿಲ್ಲ. ಹಾ.
ಅವ್ರು ಹೇಳ್ತಾರೆ, ಅಣ್ಣ ನೀವು ನನಗೆ ಡರ್ಟಿ ಮಾಡಬೇಡ ಅಂತ ಹೇಳ್ತೀಯಾ, ನೀನ್ ಎಲ್ಲರಿಗೂ ಡರ್ಟಿ ಮಾಡಕ್ ಬಿಟ್ಟಿದ್ಯಾ ಇದು ನಮ್ಮ ಇದು ಗಾರ್ಡನ್ನ ಅಂತ, you know that kind of thing.
ಬಿಟ್ಟಿದ್ದೀರಾ. ಹಾ ಹಾ.
So he used to be very, very attached to them and very, very proud of them. He wanted to spend maximum time with them.
S, ಇದಾಗಿತ್ತು pratibha prahlad ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.